Ashada ಮಾಸದಲ್ಲಿ ಶಕ್ತಿ ದೇವತೆಗಳ ಪೂಜೆಗೆ, ಆರಾಧನೆಗೆ ವಿಶೇಷ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಶಕ್ತಿ ದೇವತೆಗಳಾದಂತಹ ಮಾರಮ್ಮ, ಕಾಳಿ, ದುರ್ಗಾದೇವಿ ಹೀಗೆ ಇನ್ನೂ ಸಾಕಷ್ಟು ಹೆಣ್ಣು ದೇವರುಗಳು, ಅದರಲ್ಲೂ ಶಕ್ತಿಯುತವಾದಂತಹ ಹೆಣ್ಣು ದೇವರುಗಳ ದೇವಸ್ಥಾನದಲ್ಲಿ ಬೇವಿನ ಎಲೆ ಮೇಲೆ ದೀಪವನ್ನು ಹಚ್ಚೋದ್ರಿಂದ ಸಾಕಷ್ಟು ಒಳ್ಳೆಯದಾಗತ್ತೆ. ಅವ್ರಿಗೆ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತೆ. ಜೊತೆಗೆ ಅವರ ಕಷ್ಟ ಕಾರ್ಪಣ್ಯಗಳು ಕಡಿಮೆ ಆಗಿ ಅವರು ಅಂದ್ಕೊಂಡಿರುವಂತಹ ಕೆಲಸ ತುಂಬ ಬೇಗ ನೆರವೇರುತ್ತೆ. ಹಾಗಾದರೆ ಈ ಆಷಾಢ ಮಾಸದಲ್ಲಿ ಬೇವಿನ ಎಲೆ ಮೇಲೆ ದೀಪವನ್ನು ಯಾವ ರೀತಿ ಹಚ್ಚಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲನೇದಾಗಿ ಈ ದೀಪವನ್ನು ಆಷಾಢ ಮಾಸದಲ್ಲಿ ಬರುವಂತಹ ಗುಪ್ತ ನವರಾತ್ರಿಯಲ್ಲಿ ಹಚ್ಬೋದು, ಅಥವಾ ಆಶ್ವೀಜ ಮಾಸದಲ್ಲಿ ಬರುವಂತಹ ನವರಾತ್ರಿಯಲ್ಲಿಯೂ ಕೂಡ ಹಚ್ಬೋದು. ಹಾಗೆ ಆಷಾಢ ಮಾಸದಲ್ಲಿ ಯಾವುದೇ ಮಂಗಳವಾರ ಹಾಗೆ ಶುಕ್ರವಾರದ ದಿನಗಳು ಕೂಡ ಈ ದೀಪವನ್ನು ಹಚ್ಬೋದು. ದೀಪ ಹಚ್ಚೋದಕ್ಕೆ ಬೆಳ್ಳಿ, ಹಿತ್ತಾಳೆ ಅಥವಾ ತಾಮ್ರ ಯಾವುದಾದ್ರೂ ಪರವಾಗಿಲ್ಲ, ಒಂದು ತಟ್ಟೆಯನ್ನು ತಗೊಳ್ಳಿ. ಅದ್ಯಾವುದು ಸಿಗದೇ ಇದ್ದರೆ ಇವಾಗ ಅಡಿಕೆದು ಎಲೆ ಸಿಗುತ್ತಲ್ಲ, ಅದನ್ನು ತಗೊಂಡು ನೀವು ದೀಪವನ್ನು ಹಚ್ಬೋದು. ಆ ತಟ್ಟೆಯನ್ನು ನೀಟಾಗಿ ತೊಳ್ಕೊಂಡು ತಟ್ಟೆಗೆ ಅರಿಶಿನ ಕುಂಕುಮವನ್ನು ಇಟ್ಟು ಅಲಂಕಾರವನ್ನು ಮಾಡ್ಕೋಬೇಕಾಗತ್ತೆ. ಮನೆಯಲ್ಲಿ ಈ ದೀಪವನ್ನು ಹಚ್ಚೋದಾದರೆ ನೀವು ಬೆಳ್ಳಿ, ಹಿತ್ತಾಳೆ, ತಾಮ್ರದ್ದು ತಟ್ಟೆಯಲ್ಲಿ ಹಚ್ಚಬಹುದು. ದೇವಸ್ಥಾನದಲ್ಲಿ ಹಚ್ಚುತ್ತಾ ಇದ್ದೀವಿ ಅಂದರೆ ಅಡಿಕೆ ತಟ್ಟೆ ಯೂಸ್ ಮಾಡೋದೇ ತುಂಬ ಒಳ್ಳೆಯದು. ಅನಂತರ ಈ ದೀಪ ಹಚ್ಚೋದಕ್ಕೆ ಮುಖ್ಯವಾಗಿ ಬೇವಿನ ಎಲೆಗಳು ಬೇಕಾಗತ್ತೆ. ರೆಕ್ಕೆ ಸಮೇತ ನೀವು ಬೇವಿನ ಎಲೆಗಳನ್ನ ತೊಗೊಂಡು ಬಂದು ಅದನ್ನು ಈ ದೀಪ ಹಚ್ಚೋದಕ್ಕೆ ಬಳಸ್ಬೋದು, ಅಥವಾ ಬಿಡಿ ಬಿಡಿಯಾಗಿ ಎಲೆಗಳನ್ನು ಮಾಡಿಕೊಂಡು ಕೂಡ ನೀವು ಈ ದೀಪವನ್ನು ಹಚ್ಬೋದು. ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟದ್ದು. ನಾನಿಲ್ಲಿ ಬೇವಿನ ಒಂದೊಂದು ಕಡ್ಡಿಯನ್ನು ತೆಗೆದು ಅದನ್ನು ಹಾಗೆ ತಟ್ಟೆ ಮೇಲಿಟ್ಟು ದೀಪವನ್ನು ಹಚ್ತಾ ಇದ್ದೀನಿ. ದೀಪವನ್ನು ಹಚ್ಚೋದಕ್ಕೂ ಮುಂಚೆ ಈ ಬೇವಿನ ಸೊಪ್ಪನ್ನು ತೊಗೊಂಡು ಬಂದಿರ್ತೀರಲ್ಲ, ಅದನ್ನು ನೀಟಾಗಿ ಒಂದು ಸಲ ತೊಳೆದು ಅನಂತರ ನೀವು ಪೂಜೆಗೆ ಅಥವಾ ದೀಪ ಹಚ್ಚೋದಕ್ಕೆ ಬಳಸಬೇಕಾಗತ್ತೆ. ಈ ದೀಪವನ್ನು ಹಚ್ಚೋದಕ್ಕೆ ಒಂದು ಮಣ್ಣಿನ ದೀಪ ಬೇಕಾಗತ್ತೆ. ಆ ಮಣ್ಣಿನ ದೀಪವನ್ನು ಮೊದಲು ನೀಟಾಗಿ ತೊಳ್ಕೊಂಡು ಅನಂತರ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಅಲಂಕಾರವನ್ನು ಮಾಡ್ಕೋಬೇಕು. ದೇವಸ್ಥಾನದಲ್ಲಿ ಹಚ್ಚುತ್ತಾ ಇದ್ದೀರಾ ಅಂದರೆ ಆದಷ್ಟು ಹೊಸ ದೀಪವನ್ನು ಈ ದೀಪ ಹಚ್ಚೋದಕ್ಕೆ ಬಳಸ್ಬೋದು. ಮನೇಲೇ ಹಚ್ಚುತ್ತಾ ಇದ್ದೀರಾ ಅಂತಂದರೆ ಹಳೆ ದೀಪವನ್ನೇ ನೀಟಾಗಿ ತೊಳ್ಕೊಂಡು ಹಚ್ಬೋದು, ಅಥವಾ ಹೊಸದ್ರಲ್ಲೂ ಕೂಡ ನೀವು ಹಚ್ಬೋದು. ಈ ದೀಪವನ್ನು ಎಷ್ಟು ವಾರಗಳು ಹಚ್ಚಬೇಕು ಅಂದರೆ 5 ವಾರ ಅಥವಾ 3 ವಾರ ಈ ದೀಪವನ್ನು ಹಚ್ಬೋದು. ಯಾವ ಸಮಯದಲ್ಲಿ ಹಚ್ಚಬೇಕು ಅಂದರೆ ಸಂಜೆ 5:30ರಿಂದ 7 ಗಂಟೆ ಸಮಯದಲ್ಲಿ ಈ ದೀಪವನ್ನು ದೇವಸ್ಥಾನದಲ್ಲಾಗಲಿ ಮನೆಯಲ್ಲಾಗಲಿ ಹಚ್ಬೋದು. ಈಗ ತಯಾರು ಮಾಡ್ಕೊಂಡಿರುವಂತಹ ಈ ದೀಪವನ್ನು ಆ ಬೇವಿನ ಎಲೆಗಳ ಮಧ್ಯೆ ಇಟ್ಕೊಂಡಿದ್ದೀನಿ. ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ದೀಪಕ್ಕೆ, ಎಳ್ಳೆಣ್ಣೆಯನ್ನು ಹಾಕಬೇಕು. ಹಾಗೆ 2 ಬತ್ತಿಗಳನ್ನು ಸೇರಿಸಿ ಈ ದೀಪಕ್ಕೆ ಹಾಕ್ತಾಯಿದ್ದೀನಿ. ಅನಂತರ ಹೂಗಳನ್ನು ಇಟ್ಟು ಈ ದೀಪವನ್ನು ಅಲಂಕಾರ ಕೂಡ ಮಾಡ್ಕೋಬೇಕು.
ಇನ್ನು ಯಾರ್ದಾದ್ರೂ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಆ ಮಕ್ಕಳಿಗೆ ಯಾವುದೇ ಆರೋಗ್ಯ ಸಮಸ್ಯೆಗಳು ಕಾಡಬಾರ್ದು, ಅಮ್ಮ ಎಲ್ಲ ಆಗಬಾರ್ದು ಅನ್ನೋದಾದರೆ ಯಾವತ್ತಿನ ದಿನ ನೀವು ದೀಪ ಹಚ್ಚುತ್ತೀರೋ ಆವತ್ತಿನ ದಿನ ಸ್ವಲ್ಪ ಮೊಸರನ್ನವನ್ನು ದೇವ್ರಿಗೆ ಮನೆಯಿಂದನೇ ಮಾಡ್ಕೊಂಡು ಹೋಗಿ ನೈವೇದ್ಯವನ್ನು ದೇವಸ್ಥಾನದಲ್ಲಿ ಮೊಸರನ್ನವನ್ನು ಕೊಡಬೇಕು. ಅಥವಾ ಸಾಕಷ್ಟು ದೇವಸ್ಥಾನಗಳಲ್ಲಿ, ಅದರಲ್ಲೂ ಶಕ್ತಿಯುತವಾದಂತಹ ದೇವಾಲಯಗಳಲ್ಲಿ, ಹೆಣ್ಣು ದೇವಸ್ಥಾನದಲ್ಲಿ ದೇವಸ್ಥಾನದ ಎದುರುಗಡೆ ಒಂದು ಕಂಬದ ರೀತಿ ಮಾಡಿರ್ತಾರೆ, ಅಲ್ಲಿ ಮೊಸರನ್ನ ಹಾಕೋದಕ್ಕೆಲ್ಲ ವ್ಯವಸ್ಥೆ ಇರುತ್ತೆ. ಆ ಕಡೆ ನೀವು ಮೊಸರನ್ನ ನೀವು ದೇವಸ್ಥಾನಕ್ಕೆ ಮಾಡ್ಕೊಂಡು ಹೋಗಿರ್ತೀರಲ್ಲ ಮನೆಯಿಂದ, ಆ ಮೊಸರನ್ನ ನೈವೇದ್ಯಕ್ಕೆ ಇಡಬೇಕು. ಸಾಕಷ್ಟು ಜನ ಆ ಕಲ್ಲ ಮೇಲೇ ಮೊಸರನ್ನ ಹಾಕ್ತಾರೆ. ಮೊಸರು ಅನ್ನವನ್ನು ಮಾಡ್ಕೊಂಡು ಹೋಗಿದ್ರೆ ಅದನ್ನು ನೀವು ಅಲ್ಲೇ ಒಂದು ಎಲೆ ಹಾಕಿ ಅದ್ರ ಮೇಲೆ ನೈವೇದ್ಯಕ್ಕೆ ಇಡ್ಬೋದು. ಇನ್ನು ಸಾಕಷ್ಟು ಜನ ಅಂಬಲಿಯನ್ನು ಕೂಡ ಮಾಡ್ಕೊಂಡೋಗಿ ನೈವೇದ್ಯ ಮಾಡ್ತಾರೆ. ಚಿಕ್ಕ ಮಕ್ಕಳಿಗೆ ಯಾವುದೇ ಆರೋಗ್ಯ ಸಮಸ್ಯೆಗಳು ಕಾಡಬಾರ್ದು ಅಂತ ಈ ರೀತಿ ಮಾಡುವಂಥದ್ದು ತುಂಬ ಒಳ್ಳೆಯದು. ಮಕ್ಕಳಿರೋವಂಥ ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ಮಾಡಬೇಕು. ಇವಾಗ ಈ ದೀಪವನ್ನು ಹಚ್ಕೊಂಡಿದ್ದೀನಿ. ದೀಪಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಮನಸಾರೆ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಅನಂತರ ದೀಪಕ್ಕೆ ಅಗರಬತ್ತಿ ಹಚ್ಕೊಂಡು ಧೂಪವನ್ನು ತೋರಿಸ್ಬೇಕು. ದೇವಸ್ಥಾನದಲ್ಲಿ ರಶ್ ಕಡಿಮೆ ಇದ್ದರೆ ನೀವು ದೀಪವನ್ನು ಏನು ಹಚ್ಚಿರ್ತೀರಲ್ಲ ಅದನ್ನು ಕೈಯಲ್ಲಿ, ಎರಡು ಕೈಯಲ್ಲಿ ಇಟ್ಕೊಂಡು ಆರತಿ ಮಾಡೋದಕ್ಕೆ ಸಾಧ್ಯವಾದರೆ ಮಾಡಿ. ತುಂಬ ಜನ ಜಾಸ್ತಿ ಇದ್ದಾರೆ ಅಂತಂದರೆ ಪರವಾಗಿಲ್ಲ, ನೀವು ಮನಸ್ಸಿನಲ್ಲೇ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಎಲ್ಲಿ ದೀಪ ಹಚ್ಚಿರ್ತೀರೋ ಅಲ್ಲೇ ಆ ದೀಪವನ್ನು ಇಡ್ಬೋದು. ಎಷ್ಟೋ ದೇವಸ್ಥಾನಗಳಲ್ಲಿ ಇತ್ತೀಚೆಗೆ ದೀಪಗಳನ್ನು ಹಚ್ಚೋದಕ್ಕೆ ಬಿಡೋದಿಲ್ಲ, ಯಾಕಂದರೆ ತುಂಬ ಗಲೀಜು ಮಾಡಿ ಹೋಗ್ತಾರೆ, ಎಲ್ಲಂದರೆ ಅಲ್ಲೇ ತೊಗೊಂಡೋಗಿರೋದನ್ನೆಲ್ಲ ಬಿಸಾಕ್ತಾರೆ ಅನ್ನೋ ಕಾರಣಕ್ಕೆ. ಹಾಗಾಗಿ ಹೋದವರು ಸ್ವಚ್ಛತೆಯನ್ನು ಕಾಪಾಡೋದು ತುಂಬಾ ಮುಖ್ಯ. ದೇವಸ್ಥಾನಕ್ಕೆ ಹೋಗಿ ಹಚ್ಚೋದಕ್ಕಾಗಲಿಲ್ಲ ಅಂದರೆ ಮನೆಯಲ್ಲೇ ನೀವು ಈ ದೀಪವನ್ನು ಹಚ್ಕೊಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಶಕ್ತಿ ದೇವತೆಗಳಿಗೆ ಮಾಡುವಂತಹ ವಿಶೇಷ ದೀಪಾರಾಧನೆ ಯಾವುದು, ಯಾವ ಸಮಯದಲ್ಲಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸೋದನ್ನು ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ.